ಹಾ ಸಂಘ ಹೇಳುತ್ತೇನೆ ಕೇಳ್ರಿ. ಹಾ ಇಲ್ಲಿಗ್ಯಾತಕ ಬಂದರೆ ಮನೋಹಾರ ಮನೋಹಾರ ನಿಮಗ ಮುಟ್ಟಲಿಲ್ಲೇನು ಬರ್ದ ಪತರ ಮಜಕೂರ.
ಇಲ್ಲಿಗೆ ತಕ ಬಂದ ಮನೋಹರ ನಿನಗ, ಇಲ್ಲಿಗೆ ತಕ ಬಂದ ಮನೋಹರ ನಿನಗ ಮುಟ್ಟಲಿಲ್ಲೇನೋ ಬರದ ಪತ್ತರ ಮಜಕೂರ.
ಬೈಲ್ವಾಡ ದೂರಿಗೆ ಬರ್ಬ್ಯಾಟಂತ ಬರದೀನೋ. ಸಂಘ ಹೇಳ್ತೀನಿ ಕೇಳು.
ದೂರಿಗೆ ಬರಬ್ಯಾಡ ಹೇಳಿನ್ನೆ,
ಗಂಗಾ ಅದೇನು ಚಂದ ಹೇಳುವಂತಾಗು.
ಬೈಲ್ವಾಡ ದೂರಿಗೆ ಬರ್ಬ್ಯಾಟಂತ ಬರದೀನೋ.
ಬರವಾಡ ದೂರಿಗೆ ಬರಬ್ಯಾಡ ಹೇಳಿನ್ನೆ,
ಬಾಳ್ಯಾದನೋ ಇದಕ ಪಿಟೋರ ಸಂಗ ಪಿಟೋರ ನಿನ್ನ ಕರೆದೋದ ಕೊಲ್ಲಸಿ ರೂಪಾಯಿ ತಿನ್ನಾಕ ಮೋಸಗಾರ.
ಇಲ್ಲಿಗೆ ತಕ ಮೋಹಹಾರ
ಹಾರ ಮನೋಹಾರ.
ಮುಟ್ಟಲಿಲ್ಲೇನೋ ಬರದ ಪರದರ ಮಜ.
ಆ ಸಂಘ ನಾನು ಬರೆದ ಪತ್ರ ಸಂಘ ನಿನಗೆ ಮುಟ್ಟೈತು ಅಥವಾ ಇಲ್ಲೋ?
ಹಾ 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 ಮುಟ್ ಏನೇ ಗಂಗಾ, ಪತ್ರ ಓದೇನಾಯ್ತಾ ಬಂದವು?
ಹಾ ಸಂಘ ಪತ್ರದಲ್ಲಿ ಏನಂತ ಬಂದಿರ್ಬೋದ್ರಿ?
ಏನೇ ಗಂಗಾ, ನಾನೇ ದೊಡ್ಡ ನಾಗರ ಪಂಚಮಿ ಕೊಬ್ಬರಿ ಗುಬ್ಸ ಕೊಬ್ಬರಿ ಗುಬ್ಸದ ಗಂಡಸ್ ತಗೊಂಡ ಅಲ್ಲಿ ಉಂಡಿಲ್ಲಿ ಕೈ ತೊಳೆ ಅಂತ ಹೇಳಿ ಪತ್ರ ಬರೆದಿದ್ದು ಕರೆ ನೋಯ್ತಲ್ಲ.
ಹಾ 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 ಸಂಘ ನಾನು ಬರೆದ ಪತ್ರ ಅದು ಅಲ್ಲ, ಬಯಲುವಾಡದ ಊರಿಗೆ ನಿನಗೆ ಬರಬಾರದು ಅಂತೇಳಿ ನಾನು ಸಂಘ ಪತ್ರ ಬರೆದಿದ್ನಿ.
ಹಾ ಹಾ
ಆದ್ರೂ ಸಂಘ ಇಲ್ಲಿ ತನಕ ಬಂದಿರಿ, ಇಲ್ಲಿ ತನಕ ಬಂದ್ರ ಅಂದ ಮೇಲ್ತ ಆ ಪತ್ರದಲ್ಲಿ ನಿಮ್ಮ ಜೀವದ ಗೆಳೆಯ ಬಾಳಪ್ಪಣ್ಣದ ಮಜಕೂರ್ ನಡೆದೈತಿ.
ಹಾ ಹಾ
ಬಂದಿರಿ ಸಂಘ, ಇವತ್ತೊಂದನ ಇಲ್ಲೇ ಇದ್ದು ನಾಳೆ ಹೋಗುವಂತ್ರ ಇಲ್ಲೇ ಇರುವಂತ್ರಾಗ್ರಿ.
ಹಾ ಗಂಗಾ, ಮುಂದಾದ್ರೂ ಹೇಳ್ತಾನೆ ಕೇಳ.
ಸಂಘ ಚಂದವಾಗಿ ಹೇಳು.
ಹಲೋ. ಆ ಚೀ ಬಿಡಬಿಡ ಗಂಗಾ ಇಂಥ ಮಾತ ಆಡುದು ಇಲ್ಮ್ಯಾಕ, ಚೀ ಬಿಡಬಿಡ ಗಂಗಾ ಇಂಥ ಮಾತ ಆಡುದು ಇಲ್ಮ್ಯಾಕ, ನನ್ನ ಜೀವದ ಗೆಳೆಯ ಬಾಳ ನನ್ನ ಕೊಲ್ಸನ ಯಾತಕ,
ನನ್ನ ಜೀವದ ಗೆಳೆಯ ಬಾಳನ ಕೊಲ್ಸನ ಯಾತಕ,
ನನ್ನ ಜೀವದ ಗೆಳೆಯ ಬಾಳ ನನ್ನ ಕೊಲ್ಸನ ಯಾತಕ.
ನನ್ನ ಜೀವದ ಗೆಳೆಯ ಬಾಳನ ಕೊಲ್ಸನ ಯಾತಕ.
ಇನ್ನ ತಡ ಯಾಕ ಹಿಡಿ ಗೆಳತಿ ಕೊಬ್ಬರಿ ಕ್ಷಣಕ, ಇನ್ನ ತಡ ಯಾಕ ಹಿಡಿ ಗೆಳತಿ ಕೊಬ್ಬರಿ ಕ್ಷಣಕ, ಇಟ್ಟ ಹೇಳಿ ಕೇಳಿ ಸನಮಂತ ಇಲ್ಲೇನ ಜೀವಕ, ಇಟ್ಟ
ಇತ್ತ ಹೇಳಿ ಕೇಳಿ ಸಣ್ಣ ಮಾತ ಇಲ್ಲೇನ ಜೀವಕ,
ಇಟ್ಟ ಹೇಳಿ ಕೇಳಿ ಸನಮಂತ ಇಲ್ಲೇನೋ ಜೀವಕ.
ಇತ್ತ ಹೇಳಿ ಕೇಳಿ ಸಣ್ಣ ಮಾತ ಇಲ್ಲೇನ ಜೀವಕ.
ನಾವು ಬರ್ತೇವ ಇನ್ನೊಂದ ಏಳೆಂಟ ದಿವಸಕ್ಕ, ನಾವು ಬರ್ತೇವ ಇನ್ನೊಂದ ಏಳೆಂಟ ದಿವಸಕ್ಕ, ಇಟ್ಟ ಹೇಳಿ ಕೇಳಿ ಸನಮಂತ ಇಲ್ಲೇನ ಜೀವಕ. ಇಟ್ಟ
ಇತ್ತ ಹೇಳಿ ಕೇಳಿ ಸಣ್ಣ ಮಾತ ಇಲ್ಲೇನ ಜೀವಕ.
ಏನೇ ಗಂಗಾ, ನಾ ಹೇಳಿ ಮಾತು ತಿಳಿ ಬಂತಲ್ಲ ನಿಂಗ?
ಸಂಘ ಏನೂ ಗೊತ್ತಾಗಲಿಲ್ಲ, ಚಂದವಾಗಿ ಹೇಳು.
ಏನೇ ಗಂಗಾ, ನನ್ ಜೀವನಕ್ಕೆ ಯಾವ್ದ ಬಾಳಣ್ಣ ನನಗೆ ಯಾವ ಮೋಸ ಮಾಡ್ಲಾ?
ಹಾ, ಹ್ಮ್ ಹ್ಮ್
ಈ ಕುಬರಿ ಗುಮ್ಸದ ಗಂಟ್ ತಗೋ, ನಾವೇನ್ ಎಂಟು ದಿವ್ಸಕ್ಕೆ ಬಿಟ್ಟು ಬರ್ತಾವು, ಈಗ ಹೋಗು ಹೋಗುವಂತ ಅಪ್ಪಣಿ ಕೊಡುವಂತಳಗು.
ಏನು ಸಂಘ, ನಾನು ಎಟ್ಟಿ ಹೇಳಿದ್ರು ಸಂಘ ನೀನು ನನ್ನ ಮಾತ ಕೇಳುವುದಿಲ್ಲ.
ಹಾ ಹಾ
ಸಂಘ ಮರಳಿ ನಿಮ್ಮ ಊರಿಗೆ ಹೋಗ್ಲೇಬೇಕು ಅಂತಿರಲ್ಲ, ಹಾಗಾದ್ರೆ ಸಂಘ ನಿನ್ನ ಹಣೆ ಬರಹ ಇಲ್ಲಿ ತಕ ಅಷ್ಟ ಐತೆ ಅಂತ ಕಾಂತತೆ.
ಹಾ
ಸಂಘ ನೀನಾದ್ರೂ ಹೋಗುವಂತ ನಾಗು.
ಹಾ ಆದ್ ಗಂಗಾ.
ಗೆಳೆಯ ಹೇಳ್ತಾನೆ ಕೇಳ.
ಗೆಳೆಯ ಅದೇನೋ ಚಂದ ಹೇಳುವಂತ ನಾವು.
ಆ ನಡಿ ಸಂಖ್ಯೆ ಹೋಗುನು ಹಂಗಲಕ ತಡವು ಯಾತಕ್ಕ, ನಡಿ ಸಂಖ್ಯೆ ಹೋಗುನು ಹಂಗಲಕ ತಡವು ಯಾತಕ್ಕ, ಪುರ್ಸೊತ್ತಿಲ್ಲ ಪುರ್ಸೊತ್ತಿಲ್ಲ ನಾವು ಇಲ್ಲಿ ಇರಲಾಕ, ಪುರ್ಸೊತ್ತಿಲ್ಲ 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 ನಾವು ಇಲ್ಲಿ ಇರಲಾಕ. ಕೆಲಸ ಐತಿ ಮನೆಯಾಗ ನಾಜೂಕ ಕೊಬ್ಬರಿ ಕೊಟ್ಟ ಬಳಿಕ, ಕೆಲಸ ಐತಿ ಮನೆಯಾಗ ನಾಜೂಕ ಕೊಬ್ಬರಿ ಕೊಟ್ಟ ಬಳಿಕ, ನಡಿ ಗೆಳೆಯ ನಡಿ ಗೆಳೆಯ ಹೋಗೋಣ ನಾವು ಹೊಂಗಲಕ, ನಡಿಗೆ.
ಅಲ್ಲೋ ಗೆಳೆಯ, ಕೊಬ್ಬರಿ ಕುಬ್ಸ ಕೊಟ್ಟ ಬಳಿಕ ಇಲ್ಲಿ ನಿಂದ್ರಂತ ಕೆಲಸ ಏನ್ ನಮ್ದ?
ಹಾ ಹಾ
ನಾ ನೋಡಿದ್ರ ಬಡವ, ನಾ ದುಡ್ಲಾರ್ದೆ ನನ್ನ ಹೆಂಡತಿ ಮಕ್ಕಳು ಕೂಳು ಕಾಣೋದಿಲ್ಲ.
ಹಾ ಹಾ
ಗೆಳೆಯ ಗೆಳೆಯ ಈಗಿಂದೀಗ ಹೊಂಗಲ್ಕ್ ಹೋಗಿ ನೋಡಿ ಗೆಳೆಯ.
ಗೆಳೆಯ ಮುಂದಾದ್ರೆ ಹೇಳ್ತಾನೆ ಕೇಳ.
ಅದನ್ನ ಹೇಳೋದು ನಾವು ಮಿತ್ರ.
ರಾತ್ರಿ ಹೊತ್ತ ಹೋಗುವಂತ ಕೆಲಸೇನ ನನ್ನ ಮಾತ ಕೇಳೋ ನೀನ, ಬೆಳಗಾದಿಂದ ಗಂಗಾ ಏರಿ ಹೋಗೋಣ. ಬೆಳಗ ಬೆಳಗಾದಿಂದ ಗಂಗಾಗೇಳಿ ಹೋಗೋಣ. ಅವಸರ್ದಿ ಹೋಗುವಂತ ಕೆಲಸೇನ ನನ್ನ ಮಾತ ಕೇಳೋ ನೀನ. ಬೆಳಗಾದಿಂದ ಗಂಗಾಗೇಳಿ ಹೋಗೋಣ, ಬೆಳಗಾದಿ ಬೆಳಗಾದಿಂದ ಗಂಗಾಗೇಳಿ ಹೋಗೋಣ. ಬೆಳಗ
ಗೆಳೆಯ, ನಾ ಹೇಳಿ ಮಾತು ಹೇಳಿ ಬಂತಲ್ಲ ನಿಂಗ.
ಗೆಳೆಯ ನೀ ಮಾತೇನು ತಿಳಿ ಬಂದಿಲ್ಲ, ಚಂದ ಹೊಡೆದಳು ಮಿತ್ರ.
ಗೆಳೆಯ, ಇಂಥ ಕಾಡ್ ರಾತ್ರಿ ಒಳಗೆ ಹೋಗುದು ಅಟ್ಟ ಅವಸರ ಕೆಲಸ ಏನೈತೆ ಗೆಳೆಯ? ಗೆಳೆಯ, ಇವತ್ತೊಂದು ದಿವ್ಸ ಇಲ್ಲಿ ಇದ್ದ ನಾಳೆ ಹರಿಯಾಗ ಎದ್ದುಕೊಳ್ಳ ಗಂಗಾ ಗೆಳೆಯ ಹೋಗೋಣ ಅಂತ ನೋಡು ಗೆಳೆಯನ.
ಗೆಳೆಯ ಹೆಂಗಂತೆಲ್ಲ ಹೇಳ್ತಾನೆ ಕೇಳ ಮಿತ್ರ.
ಗೆಳೆಯ, ಅದೇನ್ ಚಂದ ಹೇಳುವಂತ ನಂಗು.
ಆ ಸಾಕು ಸಂಜೆ ಸಾಕೋ ಗೆಳಿತಾನ ಬುದ್ಧಿಯ ಕಲಸಿದಿನ, ಸಾಕೋ ಸಂಜೆ ಸಾಕೋ ಗೆಳಿತಾನ ಬುದ್ಧಿಯ ಕಲಸಿದಿನ. ಬಾಳ್ ಕೊಟ್ಟಿ ಬಾಳ್ ಕೊಟ್ಟಿ ಮನುಷ್ಯ ನೀನು ಬೇಮಾನ, ಬಾಳ್ ಕೊಟ್ಟಿ ಬಾಳ್ ಕೊಟ್ಟಿ ಮನುಷ್ಯ ನೀನು ಬೇಮಾನ. ಮಾಡಬಾರದ ಮಾಡಿ ಗೆಳಿತಾನ ಬುದ್ಧಿಯ ಕಲಸಿದಿನ, ಮಾಡಬಾರದ ಮಾಡಿ ಗೆಳಿತಾನ ಬುದ್ಧಿಯ ಕಲಸಿದಿನ. ಬಾಳ್ ಕೊಟ್ಟಿ ಬಾಳ್ ಕೊಟ್ಟಿ ಮನುಷ್ಯ ನೀನು ಬೇಮಾನ.
ಅಲ್ಲೋ ಮಿತ್ರ, ಅಲ್ಲೋ ಮಿತ್ರ, ನಾ ಎಷ್ಟಲ್ಲ ನನ್ನ ಬರ್ತಾನ ಪರಿಸ್ಥಿತಿ ಹೇಳಿದ್ರು
ಹಾ
ನೀ ನೀನ್ ನೀ ಏನು ಬರುದಿಲ್ಲ ಅಂತಿ.
ಹಾ
ನೀ ಬಂದ್ರ ಬಾ, ಬರ್ಲಿಕ್ ಬೇಡ, ನಾ ಮಾತ್ರ ಹೋಗ್ತಾನ ನೋಡು ಮಿತ್ರ.
ಹಾ ಗೆಳೆಯ, ಹಿಂಗಂತೀಯಲ್ಲ, ಒಳ ಹೋಗು ನೋಡಿ ಗೆಳೆಯ. ಗೆಳೆಯ ಹೇಳ್ತಾನೆ ಕೇಳ.
ಅದನ್ನ ಹೇಳೋದ್ ನಾವು ಮಿತ್ರ.
ಆ ಆಹಾ ಎಲ್ಲಿ ಕರೆದೊಯ್ಯೋ, ಆಹಾ ಎಲ್ಲಿ ಕರೆದೊಯ್ಯೋ ನೀನಗ, ಕತ್ತಲೊಳಗೆ ದಾರಿ ಸಿಗಲೊಲ್ಲದೋ. ಬಾಳ್ಯಾ ಬಾಳ್ಯಾ ಅಯ್ಯೋ ಸಂಕಟವೆನಗೆ, ಅಯ್ಯೋ ಸಂಕಟವೆನಗೆ ಮಿಡಕುವುದೋ, ಹೊಟ್ಟಿಯೊಳಗೆ ಸಂತಾಪಾಗುವುದೋ, ಹೊಟ್ಟಿಯೊಳಗೆ ಸಂತ. ಬಾಳ ಬಾಳ ಆ ಮಿತ್ರನೇ ನಾವು ತಿರುಗಿ, ಮಿತ್ರನೇ ನಾವು ತಿರುಗಿ ಹೋಗುವೆವೋ, ಮುಂದಕ್ಕೆರಡ ಹೆಚ್ಚಿಡಲಾರೆನೋ.
ಗೆಳೆಯ, ನಾ ಹೇಳಿ ಮಾತು ತಿಳಿವಂತ ನಂಗ.
ಯಾ ನೀ ಏನ್ ಮತ್ತೇನ್ ತಿಳಿ ಬಂದಿಲ್ಲ, ಚಂದ ಹೊಡೆದ್ರು ಮಿತ್ರ.
ಗೆಳೆಯ, ಕಲ್ಲನವಲಿ ಮುಲ್ಲನವಲಿ ಎಲ್ಲಿ ಕರ್ಕೊಂಡ್ ಹೊಂಟು ಗೆಳೆಯ?
ಹಾ
ಇದು ಅಲ್ದ ನಾನು ಹೊಟ್ಟೆ ಒಳಗ ಬಾ ತ್ರಾಸ ಆಗತೈತಿ ಗೆಳೆಯ. ಕುಡಿಯಾಕ ನೀರ್ ಇದ್ರ ಕೊಟ್ಟಾರ ಕೊಡು
ಅಲ್ಲೋ ಮಿತ್ರ, ಇಂಥ ಕರಾರಾತ್ರಿ ಒಳಗ ನೀರ್ ತಂದು ಕೊಡಂದ್ರೆ ಎಲ್ಲಿ ತಂದು ಕೊಂಡು ಅಂದೇವು ಮಿತ್ರ? ಇನ್ನೊಟ್ಟು ಸ್ವಲ್ಪ ಮುಂದಕ್ಕೂ ತಗೊಂಡು ಅಲ್ಲಿ ನೀರಿನ ಜರಿ ಹರಿತಿರ್ತೈತಿ, ಅಲ್ಲಿ ಹೋಗಿ ತಂದು ಕೊಡ್ತಾನ ನೋಡೋ ಮಿತ್ರ.
ಗೆಳೆಯ. ಹಂಗಂದಿಲ್ಲ, ಹೋಗು ನಡಿ ಹಂಗಾರ.
ಆ ತಪ್ಪಿತ ನಮ್ಮ ಬೇತ ಬಾಲನ್ನ ಬರ್ಲಿಲ್ಲೋ ಈ ಹೊತ್ತ, ಬಾಲನ್ನ ಬರ್ಲಿಲ್ಲೋ ಈ ಹೊತ್ತ, ಮಾಡುದು ಇನ್ನೇನೋ ಜೀ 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 ಜಿರೆ,
ಮಾಡುದು ಇನ್ನೇನು ಜೇ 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 ಜೇ
ಹೇ ಮಾಡುದು ಇನ್ನೇನೋ ಜೀ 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 ಜಿರೆ.
ಮಾಡುದು ಇನ್ನೇನು ಜೇ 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 ಜೇ
ತಗಿಯನ್ನ ಬತ್ತಿ ಬೇತ ದೂರಿಂದ ಬರ್ತಾರೋ ಮಾತಾಡಿಕೊಂತ, ದೂರಿಂದ ಬರ್ತಾರೋ ಮಾತಾಡಿಕೊಂತ, ಮಾಡುದು ಇನ್ನೇನೋ ಜೀ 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 ಜಿರೆ,
ಮಾಡುದು ಇನ್ನೇನು ಜೇ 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 ಜೇ
ಏ ಮಾಡುದು ಇನ್ನೇನೋ ಜೀ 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 ಜಿರೆ.
ಮಾಡುದು ಇನ್ನೇನು ಜೇ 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 ಜೇ.
ಏನಪ್ಪಾ ಇರಪ್ಪಣ್ಣ,
ಏಪ್ಪ ಹಿರಣ್ಣ, ಆ
ಹಾ
ಆ ತುಡುಗ್ ಬಾಳೆ ಇದ್ದಂತ ಅವ
ತುಡುಗ್ ಇದ್ದಂತ ಅವ ಸಂಗ್ಯಾನ್
ಹಾ
ಸಂಗ್ಯಾನ್ ಕರ್ಕೊಂಡ್ ಬರ್ತಾನೆ ಅಂತ ಹೇಳಿ
ಕರ್ಕೊಂಡ್ ಬರ್ತಾನೆ ಅಂತ ಹೇಳಿ
ಹಾ
ಅತ್ತ ಹೋದ.
ಅತ್ತ ಹೋದ.
ಇದಕ್ ಮುಂದೆ ಹೆಂಗ್ ಮಾಡುದಪ್ಪ ಈರಪ್ಪನ?
ಇದಕ್ ಮುಂದೆ ಹೆಂಗ್ ಮಾಡುದು ಪಾನ?
ಏನ್ರೋ ತಮ್ಗೊಳ್ರ, ಅಲ್ಲಿ ಏನೋ ದೂರದಿಂದ ಏನೋ ಗುಣಗುಣ ಸಪ್ಪಳ ಕೇಳುತ್ತಿದೆ, ಅವರೇ ಇರ್ಬೇಕು ಕಾಣಿಸ್ತದೆ.
ಹಾ ಹಾ
ನಾವ್ರು ಬರೋ ತನಕ ನಾವಿಲ್ಲೇ ಕಂಟಿ ಮರಿಯಲ್ಲಿ ಕುಂಡ್ರನು, ಬತ್ತಿ ಇಲ್ಲೇ ಕಂಟಿ ಮರಿಯಲ್ಲಿ ಕುಂತು ಬಟ್ಟಿ ಕದ್ದಿಸೋದನ್ನ.
ಹಾ ಹಾ ಅಣ್ಣ ಹಾಗೆ ಆಗ್ಲಿ. ಹಲೋ,
ಅನಮನ ಮಾಡಬೇಡಿ ಸಂಜ್ಞಾನ, ಅನಮನ ಮಾಡಬೇಡಿ ಅನಮನ.
ಮಾಡ್ಬ್ಯಾಡ್ರಿ ಸಂಜ್ಞಾನ, ನಮನ ಮಾಡ್ಬ್ಯಾಡ್ರಿ ಸಂಜ್ಞಾನ, ನಮನ ಮಾಡ್ಬ್ಯಾಡ್ರಿ ಸಂಜ್ಞಾನ.
ಏ ಕಲ್ಲ ಹೇರೋ ಇವನ ಎದೆಯ ಮ್ಯಾಗ,
ಕಲ್ಲ ಹೇರೋ ಇವನ ಎದೆಯ ಮ್ಯಾಲ,
ಕಲ್ಲ ಹೇರೋ ಇವನ ಎದೆಯ ಮ್ಯಾಗ,
ಕಲ್ಲ ಹೇರೋ ಇವನ ಎದೆಯ ಮ್ಯಾಲ,
ಕಾಲ ಕೈಯ ಮುರದುಗಿ ಹೊಲದಾಗ,
ಕಾಲ ಕಡ್ದ ಉಗಿಯರು ಹೊರಗನ,
ಒತ್ತಿ ಹಿಡ್ದ ಕುತ್ತಿಗೆ ಕೊಯ್ಯರೋ ಇವಂದ.
ಕುದ್ಗಿ ಹಿಡ್ದ ಎಳೆದರು ಇವನನ್ನ.
ಏ ಅನಮನ ಮಾಡಬೇಡಿ ಸಂಜ್ಞಾನ.
ಅನಮನ ಮಾಡ್ಬ್ಯಾಡ್ರಿ ಸಂಜ್ಞಾನ.
ಇನ್ನೊಂದ್ ಸ್ವಲ್ಪ ನಾಟಕದ್ರೆ ಲಾಸ್ಟ್ ಪೊಸಿಷನ್ ಐತೆ, ಇನ್ನೊಂದ್ ಸ್ವಲ್ಪ ನಿಂತು ಬಿಡ್ರಿ, ಮುಗ್ದ ಬಿಡ್ತೈತ್ರಿ ತಾಯಂದ್ರಿ. ದಯವಿಟ್ಟು ಲಾಸ್ಟ್ ನೀವು ಸೌರ್ಯನ ಪ್ರಾರ್ಥನೆ.
ಏನಪ್ಪಾ ಇರೋಣ, ಮುಂದೆ ಯಾರು ಹೇಳ್ತಾನೆ ಕೇಳು.
ಆ ಆ ನನ್ಯಾಕ ಕೊಲತೀರೋ ಅಣ್ಣ, ನಿಮ್ಮ ಮಗನಾಗಿರತೇನೋ ಈರಣ್ಣ.
ನಾನ್ಯಾಕ ಕೊಲತೇರೋ ದೇವಾ, ನಿಮ್ಮ ಮಗನಾಗಿರತೇನೋ ಈರಣ್ಣ.
ಆ ತಂದಿಲ್ಲ ತಾಯಿಲ್ಲ ಬಂದಿಲ್ಲ ಬಳಗಿಲ್ಲ,
ತಾಂದಿಲ್ಲ ತಾಯಿಲ್ಲ ಬಂದಿಲ್ಲ ಬಳಗಿಲ್ಲ,
ತಂದಿಲ್ಲ ತಾಯಿಲ್ಲ ಬಂದಿಲ್ಲ ಬಳಗಿಲ್ಲ,
ತಾಂದಿಲ್ಲ ತಾಯಿಲ್ಲ ಬಂದಿಲ್ಲ ಬಳಗಿಲ್ಲ.
ನನ್ಯಾಕ ಕೊಲತೀರೋ ಅಣ್ಣ, ನಿಮ್ಮ ಮಗನಾಗಿರತೇನೋ ಈರಣ್ಣ.
ನಾನ್ಯಾಕ ಕೊಲತೇರೋ ದೇವಾ, ನಿಮ್ಮ ಮಗನಾಗಿರತೇನೋ ಈರಣ್ಣ.
ಆ ಹಾಡಿ ಹರಸವರಿಲ್ಲ ನೋಡಿ ಮರಗವರಿಲ್ಲ,
ಹಾಡಿ ಅರಸವರಿಲ್ಲ ನುಡಿ ಮರಗವರಿಲ್ಲ,
ಹಾಡಿ ಹರಸವರಿಲ್ಲ ನೋಡಿ ಮರಗವರಿಲ್ಲ,
ಹಾಡಿ ಅರಸವರಿಲ್ಲ ನುಡಿ ಮರಗವರಿಲ್ಲ.
ನನ್ಯಾಕ ಕೊಲತೀರೋ ಅಣ್ಣ, ನಿಮ್ಮ ಮಗನಾಗಿರತೇನೋ ಈರಣ್ಣ.
ಆ ನಾನ್ಯಾಕ ಕೊಲತೇರೋ ದೇವಾ, ನಿಮ್ಮ ಮಗನಾಗಿರತೇನೋ ಈರಣ್ಣ.
ಏನಪ್ಪಾ ಈರಣ್ಣ, ತಂದಿಲ್ಲ ತಾಯಿಲ್ಲ, ಬಂದಿಲ್ಲ ಬಳಗಿಲ್ಲ, ಹಾಡು ಹರ್ಸವ್ರಿಲ್ಲ, ನೋಡಿ ಮರೋರಿಲ್ಲ. ಈರಣ್ಣ, ನಿಮ್ಮ ಮನಿ ಮಗನ ಗತಿ ಇರ್ತಾನಪ್ಪ, ಬಿಟ್ಟು ಬಿಡ್ರು ಇದೊಂದ್ಸಲ.
ತಮ್ಮಗೌಡ್ರ, ಆ ತುಳು ಸಂಖ್ಯೆ ಏನೋ ಬಡಬಾರ್ಸತಾನ, ಅವ್ನ್ ಸ್ವಲ್ಪ ಕೈ ಬಿಡುವಂತ್ರಾಗ್ರಿ.
ಆ ಅಯ್ಯೋ ಬಾಳ ಮಾಡಿದಿ ಮೋಸ, ವೈರಿ ಕೈಯಾಗ ನನ್ನ ಕೊಟ್ಟ ವಾದ. ಅಯ್ಯೋ
ಅಯ್ಯೋ ಬಾಳ ಮಾಡಿದೆ ಮೋಸ, ವೈರಿ ಕೈಯಾಗ ನನ್ನ ಕೊಟ್ಟವಾದ.
ಅಯ್ಯೋ ಬಾಳ ಮಾಡಿದಿ ಮೋಸ, ವೈರಿ ಕೈಯಾಗ ನನ್ನ ಕೊಟ್ಟ ವಾದ.
ಅಯ್ಯೋ ಬಾಳ ಮಾಡಿದೆ ಮೋಸ, ವೈರಿ ಕೈಯಾಗ ನನ್ನ ಕೊಟ್ಟವಾದೆ.
ಆ ಬೇಕಾದ ಬ್ಯಾಡತ್ತು ತಿನಸಿ ಉಣಸಿನೋ ಬಾಳ,
ಬೇಕಾದ ಬ್ಯಾಡದು ತಿನಿಸಿ ಉಣಸಿನೋ ಬಾಳ.
ಬೇಕಾದ ಬ್ಯಾಡತ್ತು ತಿನಸಿ ಉಣಸಿನೋ ಬಾಳ.
ಬೇಕಾದ ಬ್ಯಾಡದ ತಿನಿಸಿ ಉಣಸಿನೋ ಬಾಳ.
ಅಯ್ಯೋ ಬಾಳ ಮಾಡಿದಿ ಮೋಸ, ವೈರಿ ಕೈಯಾಗ ನನ್ನ ಕೊಟ್ಟ ವಾದ್ಯ. ಅಯ್ಯೋ
ಅಯ್ಯೋ ಬಾಳ ಮಾಡಿದೆ ಮೋಸ, ವೈರಿ ಕೈಯಾಗ ನನ್ನ ಕೊಟ್ಟವಾದ.
ಆ ಕೈಯ ಮುಗಿವೇನೋ ಬಾಳ ಬಂದ ಬಿಡಸಿಕೊಳ್ಳೋ,
ಕೈಯ ಮುಗಿವೇನೋ ಬಾಳ ಬಂದ ಬಿಡಿಸಿಕೊಳ್ಳು.
ಕೈಯ ಮುಗಿವೇನೋ ಬಾಳ ಬಂದ ಬಿಡಸಿಕೊಳ್ಳೋ.
ಕೈಯ ಮುಗಿವೇನೋ ಬಾಳ ಬಂದ ಬಿಡಿಸಿಕೊಳ್ಳು.
ಅಯ್ಯೋ ಬಾಳ ಮಾಡಿದಿ ಮೋಸ, ವೈರಿ ಕೈಯಾಗ ನನ್ನ ಕೊಟ್ಟ ವಾದ್ಯ.
ಅಯ್ಯೋ ಬಾಳ ಮಾಡಿದ ಮೋಸ, ವೈರಿ ಕೈಯಾಗ ನನ್ನ ಕೊಟ್ಟ ಹೋದ.
ಏನಪ್ಪಾ ಬಾಳಣ್ಣ, ನಾ ನಿನಗಂತ ಮೋಸ ಮಾಡಿ ಅಂತ ಹೇಳಿ ಈ ವೈರಿ ಕೈಯಾಗ ನನ್ ಕೊಟ್ಟ ಹೋದ್ವು ಗೆಳೆಯ. ನಿಂಗೆ ಬೇಕ್ ಬೇಡದೆಲ್ಲ ಉಣಿಸಿ ತಿನಿಸಿ ಕೊಡಿಸಿನಲ್ಲೋ, ಅಟ್ಟ ಅಲ್ದ ಮಣಿ ಮಗನಗತಿ ನೋಡ್ಕೊಂಡಲ್ಲೋ ಗೆಳೆಯ. ಗೆಳೆಯ ಇಂಥ ಹೋದ್ರ ಹೋಗಲೆಕ್ಕ ಈ ಕಟ್ಟಿ ಮರ್ಯಾಗ ಏನಾರ ನಿಂತ್ ನೀನ್ ನೋಡಕೈತ್ರ ಈ ವೈರಿ ಕೈಯಿಂದ ನಾನು ಬಿಡ್ಸೊಂಡ್ ಹೋಗ್ಬಾರೋ ಗೆಳೆಯ. ಓ ಈ ದೈವಕ್ಕೆಲ್ಲ ಕೈ ಮುಗಿದು ಕೇಳ್ಕೊಂತೆ ಅಂತಂದ್ರ ನಾ ಇಂಥ ಕೆಟ್ಟ ಕೆಲಸ ಮಾಡಿ ಅಂತ ಹೇಳಿ ಇಂಥ ಪಾಪ ಗುರಿ ಆಗೇನೆ. ಇನ್ನೇ ಮ್ಯಾಗೆ ಅಕ್ಕ ತಂಗಿರ ಅಣ್ಣ ತಮ್ಮಂದ್ರ ನಿಮಗೆಲ್ಲ ಕೈ ಮುಗಿದು ಇನ್ನೊಂದು ಕೇಳ್ಕೊಂತಂದ್ರ ಇಂಥ ಕೆಟ್ಟ ಕೆಲಸ ಮಾಡಿ ಈ ಪಾಪಗೆ ಯಾರು ಗುರಿ ಆಗಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಇನ್ನೊಮ್ಮೆ ಕೈ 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 ಮುಗಿದು ಕೈ ಬೇಡ್ಕೊತಾನೆ.
ಆ ಆ ಸಂಖ್ಯಾ ಕೊಬ್ಬರಿ ಕುಬಸ ಗಂಟ ತಗಿ ತಗಿ ಸಂಖ್ಯಾ ಆ
ಕುಬ್ಬಸ ಗಂಟ ತೆಗೆ ತೆಗೆ
ಸಂಖ್ಯಾ ಕೊಬ್ಬರಿ ಕುಬಸ ಗಂಟ ತಗಿ ತಗಿ.
ನಿನ್ನ ಕೊಬ್ಬರಿ ಕುಬ್ಬಸ ಗಂಟ ತೆಗೆ ತೆಗೆ.
ಬೈಲ್ವಾಡದೂರಿಗೆ ನೀನು ಹೋಗಿ ರಾಕ,
ಬಯಲಾಡ ಊರಿಗೆ ಹೋಗಿ ಹೋಗಿ ರಾಕ,
ಏ ಬೈಲ್ವಾಡದೂರಿಗೆ ನೀನು ಹೋಗಿ ರಾಕ.
ಬಯಲಾಡ ಊರಿಗೆ ಹೋಗಿ ಹೋಗಿ ರಾಕ.
ಗಂಗಾ ಬಂದವಳು ನೋಡಾಕ, ಗಂಗಾ ಬಂದವಳು ನೋಡಾಕ, ನಿನ್ನ ಕೊಬ್ಬರಿ ಕುಬಸ ಗಂಟ ತಗಿ ತಗಿ.
ಹಿಂಗ ಕೊಲೆ ಮಾಡಾಕ, ಇಂಥ ಕಂಪ್ನಿ ಮಾಡಾಕ, ನಿನ್ನ ಕೊಬ್ಬರಿ ಕುಬ್ಸದ ಗಂಟ ತೆಗೆ ತೆಗೆ.
ಚಂದ
ಕೆಳಗಿಡ್ರಿ.
ಏನ್ರ ತಮ್ಮಗ್ರ, ಏನ್ರ ತಮ್ಮಗ್ರ, ಏನ್ ಪೊಲೀಸರು ಬೆನ್ನ ಹತ್ಯಾರ? ಇಲ್ಲಿಂದ ಓಡಿ ಹೋಗುನ್ ಬರ್ರಿ.
ಆರತಿ ಬೆಳಗುವೆ ನಾ ಜಯ ಜಯ.
ಆರುತಿ ಬೆಳಗುವೆನಾ ಜಯ ಜಯ ಆರುತಿ ಬೆಳಗುವೆನಾ.
ಆರತಿ ಬೆಳಗುವೆ ನಾ ಜಯ ಜಯ. ಆರತಿ ಬೆಳಗುವೆ ನಾ ಜಯ ಜಯ.
ಆರುತಿ ಬೆಳಗುವೆನಾ ಜಯ ಜಯ ಆರುತಿ ಬೆಳಗುವೆನಾ.
ಆರತಿ ಬೆಳಗುವೆ ತಾಯಿ ದುರ್ಗಮ್ಮಗೆ.
ಆರುತಿ ಬೆಳಗುವೆ ಸೀತಾರಾಮಗೆ.
ಆರತಿ ಬೆಳಗುವೆ ತಾಯಿ ದುರ್ಗಮ್ಮಗೆ.
ಆರುತಿ ಬೆಳಗುವೆ
ತಾಯಿ ದುರ್ಗಮ್ಮಗೆ.
ಆರತಿ ಬೆಳಗುವೆ ನಾ ಜಯ ಜಯ. ಆರತಿ ಬೆಳಗುವೆ ನಾ ಜಯ ಜಯ.
ಆರುತಿ ಬೆಳಗುವೆನಾ ಜಯ ಜಯ ಆರುತಿ ಬೆಳಗುವೆನಾ.
ಆರತಿ ಬೆಳಗುವೆ ತಾಯಿ ರೇಣುಕಾಗೆ.
ಆರುತಿ ಬೆಳಗುವೆ ನಂದಿ ಶಂಕರ್ಗೆ.
ಆರತಿ ಬೆಳಗುವೆ ಗುಡ್ಡದ ಎಲ್ಲಮ್ಮಗೆ.
ಆರುತಿ ಬೆಳಗುವೆ ದುರ್ಗಾ ದೇವರಿಗೆ.
ಆರತಿ ಬೆಳಗುವೆ ನಾ ಜಯ ಜಯ. ಆರತಿ ಬೆಳಗುವೆ ನಾ ಜಯ ಜಯ.
ಆರುತಿ ಬೆಳಗುವೆನಾ ಜಯ ಜಯ ಆರುತಿ ಬೆಳಗುವೆನಾ.
ಆರತಿ ಬೆಳಗುವೆ ತಾಯಿ ಲಕ್ಷ್ಮೀ ದೇವಿಗೆ.
ಆರುತಿ ಬೆಳಗುವೆ ಗುರು ಮಾತೇಶಗ.
ಆರತಿ ಬೆಳಗುವೆ ಅಪ್ಪ ಕರಮ್ಮಗೆ.
ಆರುತಿ ಬೆಳಗುವೆ ಗುರು ದೇವರಿಗೆ.
ಆರತಿ ಬೆಳಗುವೆ ನಾ ಜಯ ಜಯ. ಆರತಿ ಬೆಳಗುವೆ ನಾ ಜಯ ಜಯ.
ಆರುತಿ ಬೆಳಗುವೆನಾ ಜಯ ಜಯ ಆರುತಿ ಬೆಳಗುವೆನಾ.
ಆರತಿ ಬೆಳಗುವೆ ರಾಮಲಿಂಗೇಶಗೆ.
ಆರುತಿ ಬೆಳಗುವೆ ಕಾಂತ ಮಾತೇಶ.
ಆರತಿ ಬೆಳಗುವೆ ಅಕ್ಕ ಮಾತೇಶಗೆ.
ಆರುತಿ ಬೆಳಗುವೆ ಶಾಂತ ಮಾತೇಶ.
ಆರತಿ ಬೆಳಗುವೆ ನಾ ಜಯ ಜಯ. ಆರತಿ ಬೆಳಗುವೆ ನಾ ಜಯ ಜಯ.
ಆರುತಿ ಬೆಳಗುವೆನಾ ಜಯ ಜಯ ಆರುತಿ ಬೆಳಗುವೆನಾ.
ಆರತಿ ಬೆಳಗುವೆ
ಶಿವ ಚಿದಂಬರಗೆ.
ಆರುತಿ ಬೆಳಗುವೆ ತಾಯಿ ಎಲ್ಲಮ್ಗೆ.
ಆರತಿ ಬೆಳಗುವೆ
ಶಿವ ಚಿದಂಬರಗೆ.
ಆರುತಿ ಬೆಳಗುವೆ ಶಿವ ಚಿದಂಬರ್ಗೆ.
ಆರತಿ ಬೆಳಗುವೆ ನಾ ಜಯ ಜಯ. ಆರತಿ ಬೆಳಗುವೆ ನಾ ಜಯ ಜಯ.
ಆರುತಿ ಬೆಳಗುವೆನಾ ಜಯ ಜಯ ಆರುತಿ ಬೆಳಗುವೆನಾ.
ಓಂ ಚೈತನ್ಯಂ ಶಾಶ್ವತಂ ನಿರಂಜನಂ
ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ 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 ಮಹಾದೇವ.
ಶ್ರೀ ದುರ್ಗಾದೇವಿ ಮಹಾರಾಜ್ ಕಿ ಶ್ರೀ ಮಹಾಂತ ದುರ್ದುಂಡೇಶ್ವರ ಮಹಾರಾಜ್ ಕಿ ಶ್ರೀ ಶಿವ ಚಿದಂಬರೇಶ್ವರ ಮಹಾರಾಜ್ ಕಿ ಜೈ ಮಂಗಲಂ ಜೈ
ಜೈ. ಬೋಲಾ ಪುಂಡಲೀಕ್ ವರದರ್ ವಿಠಲ್ ಶ್ರೀ ಜ್ಞಾನದೇವ್ ತುಕಾರಾಮ್.
ಉದೋ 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 ಉದೋ.